ಸ್ವಾಮಿಯೇ.
ಸ್ವಾಮಿ ಶರಣಂ. ಗೋವಿಂದ ಹರಿ ಗೋವಿಂದ. ಸದಾಕಾಲ ಆ ಸ್ವಾಮಿ ಅಯ್ಯಪ್ಪನ ವಿಚಾರಧಾರೆಯನ್ನ ಆ V S S media online channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಆ ಭಗವಂತನ ಪ್ರೇರೇಪಣೆಯಂತೆ ತಿಳಿಸ್ತಾ ಇರುವಂಥ ಈ ದಿನ ನಾವು ಈಗ ಶ್ರಾವಣ ಮಾಸದಲ್ಲಿದ್ದೀವಿ. ಶ್ರಾವಣ ಮಾಸದಲ್ಲಿ ನಮ್ಮ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಈ ಏನು ಸೌತ್ ಇಂಡಿಯಾ ಇದೆ ಆ ಭಾಗದಲ್ಲಿ ಹೆಚ್ಚಾಗಿ ಇನ್ನೂ ಕೂಡ ಆ ತಮಿಳು ಅವರಿಗೆ ಒಂದು ಇನ್ನೂ ಪೊರಟಾಶಿ ಮಾಸ ಅಂತಾರೆ ಆ ಶ್ರಾವಣ ಮಾಸಕ್ಕೆ, ಅವ್ರಿಗೆ ಇನ್ನೂ ಅದು ಇನ್ನೂ ಆಷಾಢದಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ತಿರುಪತಿಗೆ ಹೋದವರಿಗೆ ಆ ದರ್ಶನದಲ್ಲಿ ಯಾವ ಯಾವ ಸೌಕರ್ಯಗಳಿದೆ, ಏನೇನು ಅವರು ಡೈರೆಕ್ಟಾಗಿ ಹೋಗ್ಬೋದಾ, ಮುನ್ನೂರು ರೂಪಾಯಿ ಟಿಕೆಟ್ ಪಡೆದವರು ಅಥವಾ ಸೇವೆಗಳನ್ನು ಮಾಡಿದವರು ಆಯಾ ನಿರ್ದಿಷ್ಟ ಸಮಯಕ್ಕೆ ಹೋಗ್ಬಿಡ್ತಾರೆ. ಆದರೆ ಆ ಭಗವಂತನ ದರ್ಶನ ಮಾಡಲಿಕ್ಕೆ ಬೇರೆ ನಮ್ಮ ಹತ್ರ ಏನೂ ಇಲ್ಲ ಸ್ವಾಮಿ ಟಿಕೆಟ್ ಅನ್ನೋರಿಗೆ ಅಲ್ಲಿನ ಆ ಒಂದು ಸೇವೆಯನ್ನು ಮಾಡ್ತಿರುವಂಥ ನಮ್ಮ ಆತ್ಮೀಯರಾದಂಥ ಕನಕಪುರದ ಆಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಒಂದೊಂದಾಗಿ ನಿಮ್ಮ ಎಲ್ಲ ಭಕ್ತರಿಗೆ ಅನುಕೂಲವಾಗಲಿ ಅಂತ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಂಡು ಪ್ರಸಾರ ಮಾಡ್ತಾ ಇದ್ವಿ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ ಸ್ವಾಮಿ.
ಈಗ ಮೊದಲಿಗೆ ತಿರುಪತಿ ಶ್ರಾವಣದಲ್ಲಿ ಹೆಚ್ಚಾಗಿ ರಶ್ ಆಗುತ್ತೆ. ಈಗ ಮುನ್ನೂರು ರೂಪಾಯಿ ಆ ಟಿಕೆಟ್ನವ್ರಿಗೆ ಬಿಟ್ಬಿಡಿ, ಅದು ಅವ್ರು ಮಾಡ್ಕೊಳ್ತಾರೆ ಸೇವೆಯವ್ರಿಗೆಲ್ಲ.
ಆಗುತ್ತೆ ಸ್ವಾಮಿ.
ಈಗ ಅಲಿಪಿರಿ ಮೆಟ್ಲು ಫಸ್ಟ್ ನಾವು ಅಲ್ಲಿಗೆ ಬರೋಣ.
ಹಾಂ ಸ್ವಾಮಿ. ಹ್ಞೂ
ಈ ಬಹಳ ಒಂದು ಸರಿಸುಮಾರು ಅಷ್ಟು ಮೂರು ಸಾವಿರ ಚಿಲ್ಲರೆ ಮೆಟ್ಲಿದೆ. ಆ ಒಂದು ಸರಿಸುಮಾರು ಅಷ್ಟು ಕಿಲೋಮೀಟರ್ ದೂರದಲ್ಲಿ ನಡೆದು ಹೋಗೋರು ಭಕ್ತರಿಗೆ ಮೊದಲಿಗೆ ಆ ಒಂದು ಗಾಳಿ ಗೋಪುರದ ಹತ್ರ ಒಂದು ಟಿಕೆಟನ್ನು ಕೊಟ್ಟು ದರ್ಶನ ಕೊಡ್ತಾ ಇದ್ರು.
ಹ್ಞೂ
ಈಗ ಏನು ಮಾಡ್ತಾ ಇದ್ರು ಸ್ವಾಮಿ?
ಸ್ವಾಮಿ ಈಗ ಸ್ಥಗಿತಗೊಳಿಸಿದ್ದಾರೆ ಸ್ವಾಮಿ ಅಲ್ಲಿ ಅಲಿಪಿರಿ ಗಾಳಿ ಗೋಪುರದಲ್ಲಿ.
ಹ್ಞೂ ಮತ್ತೆ ಗೊತ್ತಿಲ್ಲದೆ ಅವರು ಹೋಗ್ಬಿಟ್ರೆ ಏನು ಮಾಡೋದು
ಹ್ಞೂ ಮೇಡಮ್ ಗೊತ್ತಿಲ್ಲದೆ ಹೋದರೆ ಸ್ವಾಮಿ ಏನೂ ಮಾಡೋಕ್ಕಾಗಲ್ಲ ಸ್ವಾಮಿ, ಅಲ್ಲಿ ಕೊಡ್ತಾಯಿಲ್ಲ ಟಿಕೆಟ್ಸ್, ಈಗ ಸ್ಟಾಪ್ ಆಗಿದೆ.
ಹ್ಞೂ
ಹ್ಞೂ
ಅಂದರೆ ಅವರು ಹೋದ ಯಾರೋ ಗೊತ್ತಿಲ್ಲ ಬೆಟ್ಟದಲ್ಲಿ ಹತ್ತು ಹೋಗ್ಬಿಟ್ರು ವಾಪಸ್ ಅಂತೂ ಬರೋಕ್ಕಾಗಲ್ಲ ಅಷ್ಟು ದೂರ ಗಂಟ ಹೋಗಿ
ವಾಪಸ್ ಬರೋಕ್ಕಾಗಲ್ಲ ಸ್ವಾಮಿ, ಏನಿದ್ರು ಅವರ ಸ ಭಕ್ತಿಯಿಂದ ಹೋಗ್ಬೇಕು ಸ್ವಾಮಿ ಅಲ್ಲಿಗೆ ಬೆಟ್ಟಕ್ಕೆ,
ಭಕ್ತಿಯಿಂದ ಹೋಗಿ ಅವರು ಧರ್ಮದರ್ಶನಕ್ಕೆ ನಿಂತ್ಕೋಬೇಕು.
ಅಷ್ಟೇ ಸ್ವಾಮಿ ಅಲ್ಲಿ.
ಮತ್ತು ಶ್ರೀವಾರಿ ಮೆಟ್ಲಲ್ಲಿ ಏನು ಮಾಡ್ತಾ ಇದ್ದಾರೆ?
ಸ್ವಾಮಿ ಶಿವ ಶ್ರೀವಾರಿ ಮೆಟ್ಲಲ್ಲಿ ಸ ಐವತ್ತನೇ ಮೆಟ್ಟಲಲ್ಲಿ ಮ ಬೆಳಗಿನ ಜಾವ ಆರು ಗಂಟೆಗೆ ಟಿಕೆಟ್ ಅವ್ರ ಸ್ಕ್ಯಾನ್
ಎಷ್ಟು ಟಿಕೆಟ್ ಕೊಡ್ತಾರೆ ಸ್ವಾಮಿ ಆರು ಗಂಟೆಗೆ?
ಸ್ವಾಮಿ ಆರು ಗಂ ಐದು ಸಾವಿರ ಟಿಕೆಟ್ಸ್ ಇರುತ್ತೆ
ಐದು ಸಾವಿರ ಭಕ್ತರಿಗೆ ಅಷ್ಟೇ.
ಅಷ್ಟೇ ಸ್ವಾಮಿ ಅದರಲ್ಲಿ.
ಈಗ ಆ ಆ ನಂತರ ಹೋದವರು ಐದು ಸಾವಿರದ ಮೇಲ್ಪಟ್ಟು ಹೋದವರು
ಅದು ಭಕ್ತಿಯಿಂದ ಹೋಗ್ಬೇಕು ಸ್ವಾಮಿ ಅದು.
ಅದೇ ನೀವು ಭಕ್ತಿಯಿಂದ ಹೋಗ್ಬೇಕು ಅಂದರೆ ಅವರು ಎಷ್ಟು ಸಮಯ ಕಾದು ಅವ್ರು ದರ್ಶನ ಮಾಡಬೇಕು ಅಷ್ಟು ಸಮಯ ಮಾಡಬೇಕು.
ಅಷ್ಟೇ ಸ್ವಾಮಿ, ಏನೂ ಮಾಡೋಕ್ಕಾಗಲ್ಲ ಅದಕ್ಕೆ.
ಮತ್ತು ಇನ್ನೊಂದು ವಿಚಾರ, ಇಲ್ಲಿ ನಮ್ಮ ಶ್ರೀನಿವಾಸ ಇದರಲ್ಲಿ ಶ್ರೀ ವಿಷ್ಣು ನಿವಾಸ ಮತ್ತು ರೈಲ್ವೆ ಸ್ಟೇಷನ್ನು ಅಲ್ಲೆಲ್ಲ ಒಂದು ಟೋಕನ್ ಕೊಡ್ತಾರೆ ಅಂತ ಒಂದು ವಿಚಾರ ಇದೆ.
ಹಾಂ
ಆ ಟೋಕನ್ ಸ್ವಲ್ಪ ಬಗ್ಗೆ ವಿವರ ಹೇಳಿ.
ಸ್ವಾಮಿ ಅದು ಸರ್ವದರ್ಶನ ಟೋಕನ್ಸು ಸ್ವಾಮಿ ಅದು.
ಹ್ಞೂ
ಅದರಲ್ಲಿ ಮಧ್ಯರಾತ್ರಿ ಎರಡು ಗಂಟೆಗೆ ಟಿಕೆಟ್ಸ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ ಮಧ್ಯರಾತ್ರಿ.
ಹ್ಞೂ ಎಷ್ಟು ಟಿಕೆಟ್ ಕೊಡ್ತಾರೆ ಒಂದು ದಿನಕ್ಕೆ?
ಹ್ಞೂ ಸ್ವಾಮಿ ಅದು ಒಂದು ದಿವ್ಸಕ್ಕೆ ಹದಿನೈದರಿಂದ ಇಪ್ಪತ್ತು ಕೊಡ್ತಾರೆ, ಇಪ್ಪತ್ತು ಇಪ್ಪತ್ತೈದು ಕೊಡ್ತಾರೆ ಸ್ವಾಮಿ. ವೀಕೆಂಡಲ್ಲಿ ಮೇಲೆ ವೀಕೆಂಡ್ ಮೇಲೆ ಡಿಪೆಂಡ್ ಸ್ವಾಮಿ.
ಹ್ಞೂ ಹ್ಞೂ ಅಂದರೆ ಈಗ ಎರಡು ಗಂಟೆಗೆ ಟಿಕೆಟ್ ಕೊಡೋಕ್ಕೆ ಪ್ರಾರಂಭ ಮಾಡ್ತಾರೆ ಅಂದರೆ ನಮ್ಮ ಭಕ್ತಾದಿಗಳು ಎಷ್ಟು ಸಮಯ ಮೊದಲೇ ಹೋಗಿ ನಿಂತ್ಕೋಬೇಕು ಕ್ಯೂಗೆ?
ಹ್ಞೂ ಹಾಂ ಸ್ವಾಮಿ ಅದು ಹನ್ನೊಂದು ಗಂಟೆ ಒಳಗಡೆ ಅಲ್ಲಿ ರೀಚ್ ಆದರೆ ಸ್ವಾಮಿ ಬೇಗ ಟಿಕೆಟ್ ಸಿಗುತ್ತೆ ಸ್ವಾಮಿ.
ಹ್ಞೂ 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 ಈಗ ಇನ್ ಕೇಸು ಇಪ್ಪತ್ತು ಸಾವಿರ ಟಿಕೆಟು ಖಾಲಿ ಆಗೋಯ್ತು, ಕ್ಯೂನಲ್ಲಿ ಐವತ್ತು ಸಾವಿರ ಜನ ನಿಂತಿರ್ತಾರೆ, ಅವ್ರಿಗೆ ಏನು ಅಂತಾರೆ ಆಗ?
ಹ್ಞೂ ಸ್ವಾಮಿ ಟಿಕೆಟ್ಸ್ ಕ್ಲೋಸ್ ಆಯಿತು, ಡೈರೆಕ್ಟ್ ಹೋಗಿ ಧರ್ಮ ದರ್ಶನಕ್ಕೆ ಅಂತ ಹೇಳ್ತಾರೆ ಸ್ವಾಮಿ.
ಹ್ಞೂ ಹ್ಞೂ ಧರ್ಮದರ್ಶನ.
ಹ್ಞೂ.
ಈಗ ಧರ್ಮದರ್ಶನಕ್ಕೆ ಹೋದರೆ ಎಷ್ಟು, ನಿಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗಲ್ಲ, ಎಷ್ಟು ಸಮಯ ಆಗ್ಬೋದು ಸ್ವಾಮಿ?
ಹಾಂ ಸ್ವಾಮಿ ಹೇಳೋಕ್ಕಾಗಲ್ಲ ಆ ಥರ, ಹಿಂಗೆ ಇಷ್ಟೇ ಆಗುತ್ತೆ ಅಷ್ಟೇ ಆಗುತ್ತೆ ಅಂತ.
ಹ್ಞೂ ಹ್ಞೂ ಮತ್ತು ಇನ್ಯಾವ ಮಾರ್ಗದಲ್ಲಿ ಆ ಭಗವಂತನನ್ನು ಕಾಣಕ್ಕೆ ಹೋಗ್ಬೋದು?
ಹಾಂ. ಅದೇ ಸ್ವಾಮಿ, ಡೈರೆಕ್ಟ್ ಹೋದ್ರೆ ನಮ್ಗೆ ಒಂದು ದಿವಸ ಹಾಲ್ಟ್ ಇರ್ತೀವಿ ಅಂದ್ರೆ ಬೇಕಾದ್ರೆ ಲಕ್ಕಿ ಡಿಪ್ ಅಂತ ವ್ಯವಸ್ಥೆ ಮಾಡಿದ್ದಾರೆ.
ಹ್ಞೂ
ಹಾಂ, ಲಕ್ಕಿ ಡಿಪ್ಪಲ್ಲಿ ಬೇಕಾದ್ರೆ ಕಲ್ಯಾಣೋತ್ಸವ ಇದೆ, ಸುಪ್ರಭಾತ ಇದೆ, ಆರ್ಜಿತ ಬ್ರಹ್ಮೋತ್ಸವ ಇದೆ, ಎಲ್ಲ ಥರ ಸೇವೆಗಳಲ್ಲಿ ಸೇವೆಗೆ ಇದಾಗ್ಬೋದು ಸ್ವಾಮಿ, ಪಾಲ್ಗೊಳ್ಳಬಹುದು.
ಎಷ್ಟು ಲಕ್ಕಿ ಡಿಪ್ಪಲ್ಲಿ ಎಷ್ಟು ಜನಕ್ಕೆ ಕೊಡ್ತಾರೆ?
ಸ್ವಾಮಿ ಅದು ಮಾಹಿತಿ ಅಷ್ಟಿಲ್ಲ ಮ ಸ್ವಾಮಿ ಅದು.
ಇರಲಿ, ಸಂತೋಷ. ಈಗ ನಿಮ್ಮ ಪ್ರಮುಖವಾದ ಉದ್ದೇಶ ಅಲಿಪಿರಿ ಬೆಟ್ಟದಲ್ಲಿ ಹೋಗೋರು ಯಾರಾದರೂ ಅಲ್ಲಿ ಗಾಳಿಗೋಪುರದ ಹತ್ರ ಒಂದು ಟಿಕೆಟನ್ನು ಕೊಡ್ತಾರೆ ಅಂತ ನಂಬ್ಕೊಂಡು ಹೋದರೆ ಅದು ಸಾಧ್ಯನೇ ಇಲ್ಲ.
ಅಲ್ಲಿ ಇಲ್ಲ ಸ್ವಾಮಿ, ಈಗ ಸ್ಥಗಿತಗೊಳಿಸಿದ್ದಾರೆ ಅಲ್ಲಿ.
ಹ್ಞೂ ಆ ವಿಚಾರ ತಿಳ್ಸೋಕ್ಕೆ ನೀವು ಬಂದ್ರಿ ಮುಖ್ಯವಾಗಿ.
ಹ್ಞೂ. ಅಷ್ಟೇ ಸ್ವಾಮಿ, ಇನ್ನೇನಿಲ್ಲ ಸ್ವಾಮಿ. ಹೋಗುವಂಥವ್ರಿಗೆ ಯಾರಿಗೂ ತೊಂದರೆ ಆಗೋದು ಬೇಡ ಅನ್ನೋದಕ್ಕೋಸ್ಕರ ಸ್ವಾಮಿ.
ಈಗ ಅಲ್ಲಿ ಏನೋ ಚಿರತೆ ಆ ಕಾಟಗಳೆಲ್ಲ ಇತ್ತು, ಅದೆಲ್ಲ ಏನು ತೊಂದರೆ ಇಲ್ವಾ?
ಅದಕ್ಕೋಸ್ಕರ ಸ್ವಾಮಿ ಈಗ ಸ್ವಲ್ಪ ಕಂಟ್ರೋಲ್ಗೆ ಬಂದಿದೆ, ಏನೋ ಅಂಥ ಸಮಸ್ಯೆ ಇಲ್ಲ.
ಹ್ಞೂ
ಆದರೆ ಟಿಕೆಟ್ಸು ಸ್ಥಗಿತಗೊಳಿಸಿದ್ದಾರೆ ಅಲ್ಲಿ.
ಅಂದರೆ ಮಕ್ಕಳು ಮರಿಗಳನ್ನೆಲ್ಲ ಕರ್ಕೊಂಡು ಹೋಗೋರು ಆ ಪ್ರಾಣಿಗಳಿಗೆ ತಿಂಡಿ ಹಾಕೋದು ಅದೆಲ್ಲ.
ಹಾಂ. ಅದೇ ಮಕ್ಕಳು ಹನ್ನೆರಡು ವರ್ಷದ ಒಳಗಡೆ ಹನ್ನೆರಡು ಎರಡು ಗಂಟೆ ಸ್ಟಾಪ್ ಮಾ ಸ್ವಾಮಿ.
ಬೆಳಿಗ್ಗೆ ಎರಡು ಗಂಟೆನಾ?
ಬೆಳಗ್ಗೆ ಮಧ್ಯಾಹ್ನ ಎರಡು ಗಂಟೆ ಗಂಟ ಸ್ಟಾಪು.
ಮಧ್ಯಾಹ್ನ ಎರಡು ಗಂಟೆ ಮೇಲೆ ಯಾರನ್ನೂ ಬಿಡಲ್ವಾ?
ಹಾಂ ಹಾಂ ಮಕ್ಳುಗಳು ಹನ್ನೆರಡು ಹನ್ನೆರಡು ವರ್ಷದ ಒಳಗಡೆ ಯಾರನ್ನೂ ಬಿಡಲ್ಲ ಸ್ವಾಮಿ.
ಬೇರೆ ವಯಸ್ಸಿನವ್ರು ಯಾರು ಬೇಕಾದರೂ ಹೋಗ್ಬೋದು.
ಯಾರು ಬೇಕಾದ್ರೂ ಹೋಗ್ಬೋದು ಸ್ವಾಮಿ, ಹತ್ತು ಗಂಟೆ ಗಂಟ.
ತುಂಬ ಧನ್ಯವಾದ. ಇದು ತಿರುಪತಿಯಲ್ಲಿ ಬಹುಮುಖ್ಯವಾಗಿ ಅವ್ರು ಹೇಳ್ತಾರಂತೆ, ನೀವು ಹಾಗೆ ಸ್ವಾಮಿ ಲೈನಲ್ಲಿ, ನಾನೇನೋ ತಪ್ಪಾಗಿ ಹೇಳಿದ್ರೆ ಮತ್ತೆ ನೀವು ಅದನ್ನು ತಿದ್ದುಬಿಡಿ.
ಹ್ಞೂ. ಓಕೆ ಸ್ವಾಮಿ.
ಅಲಿಪಿರಿಯಲ್ಲಿ ಯಾವುದೇ ಒಂದು ನಿಮಗೆ ಸ್ಲಾಟನ್ನು ಕೊಡ್ತಾ ಇಲ್ಲ, ಅದು ಪ್ರಮುಖವಾದ ವಿಚಾರ. ಶ್ರೀವಾರಿ ಮೆಟ್ಲಲ್ಲಿ ಬೆಳಗ್ಗೆ ಆರು ಗಂಟೆಗೆ, ಆ ಆರು ಗಂಟೆಗೆ ಮೊದಲೇ ಕ್ಯೂನಲ್ಲಿ ನಿಂತಿರಬೇಕು. ಐವತ್ತನೇ ಮೆಟ್ಲಲ್ಲಿ ಐದು ಸಾವಿರ ಯಾತ್ರಿಕರಿಗೆ ಟಿಕೆಟನ್ನು ಕೊಟ್ಟು ಆ ಸ್ಲಾಟ್ ಮುಖಾಂತರ ದರ್ಶನಕ್ಕೆ ಕೊಡ್ತಾರೆ.
ಹ್ಞೂ.
ಅದಕ್ಕಿಂತ ಹೆಚ್ಚಾದವರು ಆ ಮತ್ತು ಅಲಿಪಿರಿಯಲ್ಲಿ ಆ ಟಿಕೆಟನ್ನು ಮಾಡಿಸದೆ ಹೋದವರು ಧರ್ಮ ದರ್ಶನಕ್ಕೆ ನಿಂತು ಆ ಭಗವಂತನ ಸನ್ನಿಧಾನದಲ್ಲಿ ಆ ಭಗವಂತ ನಿಮ್ಮನ್ನು ಎಷ್ಟು ದಿನ ಅಲ್ಲಿ ಇರಬೇಕು, ಎರಡು ದಿನ ಅಥವಾ ಒಂದು ದಿನ ಅಥವಾ ಅರ್ಧ ದಿನಕ್ಕೆ ಕಳಿಸಿದ್ರೆ ಆ ಭಗವಂತ ನಿಮಗೆ ದರ್ಶನ ಕೊಟ್ಟು ಕಳಿಸ್ತಾರೆ. ಮತ್ತು ಬಹುಮುಖ್ಯವಾಗಿ ಆ ಒಂದು ಯಾವ ರೈಲ್ವೆ ಸ್ಟೇಷನ್ ಮುಂದೆ ವಿಷ್ಣು ನಿವಾಸಂ ಮತ್ತು ಕೆಲವೊಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ಟಿಕೆಟ್ ಕೊಡ್ತಾರೆ. ಅದು ಮಧ್ಯರಾತ್ರಿ ಎರಡು ಗಂಟೆಗೆ ಅದು ಕೂಡ ಸ್ಲಾಟ್ ಕೊಡ್ತಾರೆ. ಅದರ ಹೊರತಾಗಿ ಧರ್ಮ ದರ್ಶನವೇ ಆ ಭಗವಂತನಿಗೆ ಪ್ರಿಯವಾದ ದರ್ಶನ, ಅದನ್ನು ಮಾಡಬೇಕು ಅಷ್ಟೇ ಅಲ್ಲ ಸ್ವಾಮಿ?
ಅಷ್ಟೇ ಸ್ವಾಮಿ. ಸ್ವಾಮಿ ದ ಜನ ಕ್ರೌಡ್ ಜಾಸ್ತಿ ಇತ್ತು ಅಂದರೆ ಸ್ವಾಮಿ ವೀಕೆಂಡಲ್ಲಿ ಜಾಸ್ತಿ ಕೊಡ್ತಾರೆ ಸ್ವಾಮಿ, ಇನ್ನೊಂದು ಐದು ಹತ್ತು ಸಾವಿರ.
ಹಾಂ, ವೀಕೆಂಡಲ್ಲಿ ಕೊಡ್ತಾರೆ. ಅದನ್ನು ಆಯಾ ಪರಿಸ್ಥಿತಿಗೆ ಅನುಗುಣ ಮಾಡ್ಕೊಂಡು ಮಾಡ್ಕೋಬೇಕು.
ಹ್ಞೂ.
ಮತ್ತು ಧರ್ಮದರ್ಶನ ಎಲ್ಲಿ ಅನ್ನೋ ಒಂದು ಯಾವ ಜಾಗ ಅನ್ನೋದನ್ನು ಕೂಡ ಕರೆಕ್ಟಾಗಿ ಹೇಳಲಿಕ್ಕೆ ಬರಲ್ಲ ನಾವು, ಅವ್ರು ಎಲ್ಲಿ.
ಅಷ್ಟೇ ಸ್ವಾಮಿ. ಹೇಳೋಕ್ಕಾಗಲ್ಲ ಸ್ವಾಮಿ, ಯಾಕಂದ್ರೆ ಕ್ರೌಡ್ ಜಾಸ್ತಿ ಆಯಿತು ಅಂದರೆ ಶಿಲಾತೋರಣ, ನಾರಾಯಣಗಿರಿ ಎಲ್ಲ ಫುಲ್ ಕಂಪ್ಲೀಟ್ ಆಗ್ಬಿಡುತ್ತೆ.
ಹ್ಞೂ ಮತ್ತು ಬಹುಮುಖ್ಯವಾಗಿ ಪ್ರಾಣಿಗಳಿಗೆ ನಾವು ಕೀಟ್ಲೆ ಮಾಡೋದು, ಅಲಿಪಿರಿ ಹತ್ತಬೇಕಾದ್ರೆ ಪ್ಲಾಸ್ಟಿಕ್ ತೊಗೊಂಡೋಗಿ ಎಸೆಯೋದು
ಹ್ಞೂ. ಹಾಂ, ಅದು ಮಾಡೋಕ್ಕೆ ಹೋಗ್ಬಾರ್ದು ಸ್ವಾಮಿ. ಆಮೇಲೆ ತಿರುಮಲದಲ್ಲಿ ಈಗ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದಾರೆ ಸ್ವಾಮಿ.
ಅಲ್ಲ, ಇಲ್ಲೂ ನಾವು ನಾವೇ ಎಲ್ಲ ಕಡೆ ಬ್ಯಾನ್ ಮಾಡಬೇಕು ಅಲ್ವಾ?
ಹಾಂ ಸ್ವಾಮಿ.
ತುಂಬ ಧನ್ಯವಾದ ಸ್ವಾಮಿ. ಕನಕಪುರದಿಂದ ಆಕಾಶ್ ಸ್ವಾಮಿಗಳು. ನೀವು ಏನು ಕೆಲಸ ಮಾಡೋದು ಅದನ್ನೇ ಕೇಳಲಿಲ್ಲ ಫಸ್ಟ್ ನಾನು.
ಸ್ವಾಮಿ, ನಾವು ಟೂ ವೀಲರ್ ಮೆಕ್ಯಾನಿಕ್ಕು ಮತ್ತು ಭಗವಂತನ ಸೇವೆಯಲ್ಲಿದ್ದೀವಿ ಸ್ವಾಮಿ.
ಅಂದರೆ ಈಗ ತಿರುಪತಿಗೆ ಈ ಆನ್ಲೈನ್ ಟಿಕೆಟ್ ಮಾಡಿಕೊಡೋದು, ಶಬರಿಮಲೆ ಆನ್ಲೈನ್.
ಆನ್ಲೈನ್ ಟಿಕೆಟ್ಸು ಸ್ವಾಮಿ ನಾನು ಅಷ್ಟಕ್ಕಷ್ಟೇ ಸ್ವಾಮಿ ಅದು.
ಹ್ಞೂ ಹ್ಞೂ
ಏನಿದ್ರು ಗೊತ್ತಿಲ್ಲದೆ ಅಂತವ್ರಿಗೆ ಟ್ವೆಂಟಿ ಫೋರ್ ಅವರ್ಸ್ ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ ಸ್ವಾಮಿ.
ಹ್ಞೂ ಹ್ಞೂ ತಿರುಪತಿ ವಿಚಾರ ಏನೇ ಕೇಳಿದ್ರು ನಿಮಗೆ ಗೊತ್ತಿದ್ದರೆ ತಿಳ್ಕೊಂಡು ಹೇಳ್ತೀರಾ, ಗೊತ್ತಿಲ್ಲ ಅಂದರೂ ತಿಳ್ಕೊಂಡು ಹೇಳ್ತೀರಾ.
ಹ್ಞೂ ಏನೇ ಕೇಳಲಿ ಸ್ವಾಮಿ, ಮೆಸೇಜೇ ಮಾಡಲಿ. ಹಾಂ ಸ್ವಾಮಿ, ಗೊತ್ತಿಲ್ಲ ಅಂದರೂ ನಮ್ಗೆ ತಿಳ್ಕೊಂಡು ಹೇಳ್ತೀವಿ ಸ್ವಾಮಿ. ಟ್ವೆಂಟಿ ಫೋರ್ ಅವರ್ಸ್ ಸಪೋರ್ಟ್ ಮಾಡ್ತೀನಿ ಸ್ವಾಮಿ ಕ ಹೋಗುವಂಥ ಭಕ್ತಾದಿಗಳಿಗೆ.
ತುಂಬ ಧನ್ಯ ತುಂಬ ತುಂಬ ಧನ್ಯವಾದ ಸ್ವಾಮಿ. ಇದು ಪ್ರಮುಖವಾಗಿ ಶ್ರಾವಣ ಮಾಸದಲ್ಲಿ ಬೆಟ್ಟ ಹತ್ತಿ ಹೋಗಿ ಆ ಭಗವಂತ ಸಪ್ತಗಿರಿ ವಾಸನನ್ನು ಕಾಣಲಿಕ್ಕೆ ಹೋಗುವವರಿಗೆ ಒಂದು ಸಂತೋಷ ಸುದ್ದಿನೇ ಅನ್ಬೇಕು.
ಹ್ಞೂ
ಆ ಭಗವಂತನ ಬೆಟ್ಟ ಹತ್ತದೇ ನಮಗೆ ಆ ಭಾಗ್ಯ. ಆ ಭಾಗ್ಯವನ್ನು ಪಡೆದವರು ಆ ಒಂದು ಯಾವುದೇ ಒಂದು ಸ್ಲಾಟ್ ಕೊಡ್ತಾರೆ ಅಂತ ಒಂದು ನಂಬಿಕೆಯಲ್ಲಿ ಹೋಗಬೇಡಿ ಅನ್ನೋದು ಅವರ ಆಕಾಶ್ ಅವರ ಅಭಿಪ್ರಾಯ.
ಹಾಂ ಸ್ವಾಮಿ.
ಅದು ಖಚಿತ ಮೂಲದಿಂದ ತಿಳಿಸ್ತಾ ಇದ್ದಾರೆ. ಇದು ತಿರುಪತಿಯ ಆ ಕ್ಷೇತ್ರಕ್ಕೆ ತೆರಳುವಂಥ ಭಕ್ತಾದಿಗಳಿಗೆ ಕನಕಪುರದ ಆಕಾಶ್ ಸ್ವಾಮಿಗಳಿಂದ ಮಾಹಿತಿ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ. ಧನ್ಯವಾದ ಸ್ವಾಮಿ.
ಓಕೆ ಸ್ವಾಮಿ, thank you ಸ್ವಾಮಿ.
ಸ್ವಾಮಿ ಶರಣಂ. ತುಂಬ ಧನ್ಯವಾದ ಸ್ವಾಮಿಯೇ ಶರಣಮಯ್ಯಪ್ಪ. ಇದು ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media online ಚಾನೆಲ್ಗಾಗಿ ತಿರುಪತಿಯ ಆ ಒಂದು ಯಾತ್ರಿಕರಿಗೆ ಅನುಕೂಲಕರವಾದಂತಹ ಒಂದು ಮಾಹಿತಿ. ಸ್ವಾಮಿ ಶರಣಂ.